ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಪುರಾತನ ಹಬ್ಬವಾದ ಗಣೇಶೋತ್ಸವವನ್ನು ಸಾಮಾನ್ಯವಾಗಿ ಗಣೇಶ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇದು ಜ್ಞಾನ, ಅದೃಷ್ಟ, ಹೊಸ ಆರಂಭ ಮತ್ತು ಗಣೇಶನ ಜನ್ಮವನ್ನು ಸ್ಮರಿಸುತ್ತದೆ. ಕುಟುಂಬ ಕೇಂದ್ರಿತ ಆಚರಣೆಯಾಗಿದ್ದು, ಇದು ವೈಯಕ್ತಿಕ ಆಚರಣೆಗಳು, ಪ್ರಾರ್ಥನೆಗಳು ಮತ್ತು ಮನೆಯಲ್ಲಿ ಸಣ್ಣ ಗಣೇಶನ ವಿಗ್ರಹವನ್ನು ಇಡುವುದರ ಮೂಲಕ ಆಚರಿಸಲಾಗುತ್ತದೆ. ಕುಟುಂಬದವರು ದೇವರನ್ನು ಪೂಜಿಸುತ್ತಾರೆ. ಕೆಲವು ದಿನಗಳ ನಂತರ ವಿಗ್ರಹವನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ ಗಣೇಶನನ್ನು ತನ್ನ ಸ್ವರ್ಗೀಯ ಮನೆಗೆ ಹಿಂದಿರುಗಿಸುವುದನ್ನು ಸಂಕೇತಿಸುತ್ತದೆ. ಆದರೆ ಗಣೇಶನ ಹಬ್ಬವನ್ನು ಭವ್ಯವಾಗಿ ಸಾರ್ವಜನಿಕವಾಗಿ ಆಚರಣೆ ಮಾಡುವುದು ರೂಢಿಯಲ್ಲಿರಲಿಲ್ಲ. ಈ ಗಣೇಶ ಚತುರ್ಥಿಯನ್ನು ಗಣೇಶ ಉತ್ಸವವನ್ನಾಗಿ ಮತ್ತು ಸಾರ್ವಜನಿಕ ಆಚರಣೆಯನ್ನಾಗಿ ಮಾಡುವುದರ ಹಿಂದಿನ ಕಾರಣವನ್ನು ತಿಳಿಯೋಣ. ಹೆಸರಾಂತ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಸಮಾಜ ಸುಧಾರಕ ಬಾಲಗಂಗಾಧರ್ ತಿಲಕ್ ಅವರ ದೂರದೃಷ್ಟಿ ಮತ್ತು ದೃಢತೆ ಗಣೇಶ ಉತ್ಸವವನ್ನು ಸಾರ್ವಜನಿಕ ಆಚರಣೆಯನ್ನಾಗಿ ಮಾಡಲು ಕಾರಣವಾಗಿದೆ. ಹದಿನೆಂಟುನೂರ ತೊಂಬತ್ತರ ದಶಕದಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ತಿಲಕರು ಸಾಮಾನ್ಯ ಜನರನ್ನು ಒಂದುಗೂಡಿಸುವುದು ಹೇಗೆ ಎಂದು ಆಗಾಗ ಯೋಚಿಸುತ್ತಾ ಇದ್ದರು. ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳು ಗಣಪತಿಯನ್ನು ಪೂಜಿಸುವ ಸಂಪ್ರದಾಯವನ್ನು ಹಿಂದಿನಿಂದಲೂ ಆರಂಭದಲ್ಲಿತ್ತು. ತಿಲಕರು ಯೋಚಿಸಿದರು, ಮನೆಯ ಬದಲು ಸಾರ್ವಜನಿಕ ಸ್ಥಳದಲ್ಲಿ ಗಣೇಶೋತ್ಸವವನ್ನು ಏಕೆ ಆಚರಿಸಬಾರದು? ಆ ಮೂಲಕ ಜನರು ಒಗ್ಗೂಡುತ್ತಾರೆ ಮತ್ತು ಏಕತೆಯ ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾರೆ ಎಂದು ಯೋಚಿಸಿದರು. ಗಣೇಶನನ್ನು ಮೇಲ್ಜಾತಿ ಮತ್ತು ಕೆಳವರ್ಗದ ಸದಸ್ಯರು, ನಾಯಕರು ಮತ್ತು ಸಾಮಾನ್ಯ ಜನರು ಸಮಾನವಾಗಿ ಗೌರವಿಸುತ್ತಾರೆ ಎಂದು ತಿಲಕರು ಗಮನಿಸಿದರು. ಬ್ರಾಹ್ಮಣರು ಮತ್ತು ಬ್ರಾಹ್ಮಣೇತರ ನಡುವಿನ ಒಡಕನ್ನು ನಿವಾರಿಸಲು ಅವರು ಗಣೇಶ ಚತುರ್ಥಿಯನ್ನು ರಾಷ್ಟ್ರೀಯ ಹಬ್ಬವಾಗಿ ಜನಪ್ರಿಯಗೊಳಿಸಿದರು. ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಅವರು ಮೊದಲ ಮಂಡಲವನ್ನು ಸ್ಥಾಪಿಸಿದರು, ಕೇಶವಿ ನಾಯಕ ಚಾಲ್ ಸಾರ್ವಜನಿಕ ಗಣೇಶೋತ್ಸವ ಮಂಡಲ. ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶನ ಮಣ್ಣಿನ ಮೂರ್ತಿಯನ್ನು ಇರಿಸಲು ಮೊದಲಿಗರಾಗಿದ್ದಾರೆ. ಹಬ್ಬದ ಹತ್ತನೆಯ ದಿನದಂದು ಅವರು ಗಣಪತಿ ಮೂರ್ತಿಯನ್ನು ಮುಳುಗಿಸುವ ಪದ್ಧತಿಯನ್ನು ಪ್ರಾರಂಭಿಸಿದರು. ಹಿಂದೂ ಸಭೆಗಳನ್ನು ನಿಷೇಧಿಸಿದ ಬ್ರಿಟಿಷ್ ಸರ್ಕಾರದ ಹದಿನೆಂಟುನೂರ ತೊಂಬತ್ತೆರಡರ ಸಾರ್ವಜನಿಕ ವಿರೋಧಿ ಅಸೆಂಬ್ಲಿ ಶಾಸನದ ವಿರುದ್ಧ ಹೋರಾಡಲು ಮತ್ತು ವಿಭಿನ್ನ ಹಿಂದೂ ಜನಸಂಖ್ಯೆಯನ್ನು ಒಂದುಗೂಡಿಸಲು ಅವರು ಈ ಹಬ್ಬವನ್ನು ಬಳಸಿಕೊಂಡರು. ಈ ಹಬ್ಬವು ವಿವಿಧ ಜಾತಿಗಳು ಮತ್ತು ಬುಡಕಟ್ಟುಗಳ ಸಾಮಾನ್ಯ ಜನರಿಗೆ ಒಂದು ಕೂಟ ಸ್ಥಳವಾಗಿ ಕಾರ್ಯನಿರ್ವಹಿಸಿತು. ಇದು ಕ್ರಮೇಣ ಧಾರ್ಮಿಕ ಮತ್ತು ಸಾಮಾಜಿಕ ಪಾತ್ರವನ್ನು ಪಡೆದುಕೊಂಡಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಭಾಷಣಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡಿತ್ತು. ಜನರು ಒಗ್ಗೂಡಲು ಪ್ರಾರಂಭಿಸಿದಾಗ ಗಣೇಶೋತ್ಸವವು ಸ್ವಾತಂತ್ರ್ಯದ ದೊಡ್ಡ ಸಾಮೂಹಿಕ ಚಳುವಳಿಯಾಗಿ ಮಾರ್ಪಟ್ಟಿತು ಎಂದು ನಂಬಲಾಗುತ್ತದೆ. ಗಣೇಶೋತ್ಸವದ ಸಾರ್ವಜನಿಕ ಆಚರಣೆಯಿಂದ ಬ್ರಿಟಿಷರು ಭಯಭೀತರಾಗಿದ್ದರು ಮತ್ತು ಗಣೇಶೋತ್ಸವ ಸಂದರ್ಭದಲ್ಲಿ ಯುವಕರ ಗುಂಪುಗಳು ಬೀದಿಗಳಲ್ಲಿ ಬ್ರಿಟಿಷರ ಆಡಳಿತವನ್ನು ಪ್ರತಿಭಟಿಸಲು ಪ್ರಾರಂಭಿಸಿತು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಹಾಡುಗಳನ್ನು ಹಾಡುವುದರ ಬಗ್ಗೆ ರೌಲತ್ ಸಮಿತಿಯ ವರದಿಯು ಗಂಭೀರ ಕಳವಳವನ್ನು ವ್ಯಕ್ತಪಡಿಸಿತು. ಗಣೇಶೋತ್ಸವವು ಸಾಕಷ್ಟು ಗದ್ದಲವನ್ನು ಸೃಷ್ಟಿಸಿತು. ಇದರಿಂದಾಗಿ ಬಾಲಗಂಗಾಧರ್ ತಿಲಕರನ್ನು ಭಾರತೀಯ ಅಶಾಂತಿ ಪಿತಾಮಹ ಎಂದು ಕರೆಯಲಾಯಿತು. ಬಾಲಗಂಗಾಧರ್ ತಿಲಕ್ ಅವರ ನಾಯಕತ್ವ ಮತ್ತು ದೃಷ್ಟಿಕೋನವು ಉತ್ಸವವನ್ನು ಮರುರೂಪಿಸಲು ಸಹಾಯ ಮಾಡಿತು. ಗಣೇಶ್ ಉತ್ಸವವನ್ನು ಈಗ ಮಹಾರಾಷ್ಟ್ರದಲ್ಲಿ ಮಾತ್ರವಲ್ಲದೆ ಭಾರತಾದ್ಯಂತ ಮತ್ತು ಕೆಲವು ವಿದೇಶಗಳಲ್ಲಿಯೂ ಸಹ ವೈಭವ ಮತ್ತು ತೀವ್ರತೆಯಿಂದ ಆಚರಿಸಲಾಗುತ್ತದೆ. ಈ ಪದ್ಧತಿಯು ಬಾಲಗಂಗಾಧರ್ ತಿಲಕ್ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದೆ. ಹಬ್ಬಗಳು ಮತ್ತು ಸಾಂಸ್ಕೃತಿಕ ಸಾಮರ್ಥ್ಯವನ್ನು ಜನರನ್ನು ಒಗ್ಗೂಡಿಸಲು ಮತ್ತು ಉತ್ತಮ ಭವಿಷ್ಯದತ್ತ ಕೆಲಸ ಮಾಡಲು ಅವರನ್ನು ಪ್ರೇರೇಪಿಸಲು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಾ ಇದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.